ಎಲ್ಲರಿಗೆ ನಮಸ್ಕಾರ. ಇವತ್ತು ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಂಗಳಗಿ ಮತ್ತು ಉಪಕೇಂದ್ರ ಮತ್ತಿಗಟ್ಟಿ ವತಿಯಿಂದ ಒಂದು ಅವೇರ್ನೆಸ್ ಕಾರ್ಯಕ್ರಮ ಇಟ್ಕೊಂಡಿವಿ. ಎದ್ರ ಬಗ್ಗೆ ಅಂದರೆ ಡೆಂಗ್ಯೂ, ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳು. ಯಾವಪ್ಪ ಸೊಳ್ಳೆಗಳಿಂದ ಹರಡುವ ಕಾಯಿಲೆ ಅಂದರೆ ಒಂದು ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾ, ಝೀಕಾ, ಮೆದುಳು ಜ್ವರ ಮತ್ತು ಆನೆಕಾಲು ರೋಗ. ಇವೆಲ್ಲ ಕಾಯಿಲೆಗಳು ಎಲ್ಲಿ ಎದರಿಂದ ಬರ್ತಾವೆ ಅಂದರೆ ಸೊಳ್ಳೆಗಳಿಂದ. ಸೊಳ್ಳೆ ಎಲ್ಲಿ ಉತ್ಪತ್ತಿ ಆಕತಿ? ಎಲ್ಲಿ ಉತ್ಪತ್ತಿ ಆಕತಿ ಸೊಳ್ಳೆ?
ನೀರು ಇರ್ತೈತ್ರಿ, ಗಲೀಜು ನೀರು ಅಲ್ಲಿ
ಹಾಂ, ಒಂದು ಆನ್ಸರ್ ಕರೆಕ್ಟ್, ಇನ್ನೊಂದು ಆನ್ಸರ್ ಅದರಾಗಿಲ್ಲ. ಒಂದು ಸೊಳ್ಳೆ ಗಲೀಜ್ ನೀರಲ್ಲಿ ಉತ್ಪತ್ತಿ ಆಗೋದು ಯಾವ್ದಪ್ಪ ಅಂದ್ರೆ ಮಲೇರಿಯಾ ಸೊಳ್ಳೆ. ಇನ್ನೊಂದು ಸೊಳ್ಳೆ ಎಲ್ಲಿ ಉತ್ಪತ್ತಿ ಆಕತಿ?
ಚಲೋ ನೀರು,
ಚಲೋ ನೀರು. ಸ್ವಚ್ಛ ನೀರಲ್ಲಿ ಉತ್ಪತ್ತಿ ಆಗೋದು ಯಾವ್ದಪ್ಪ ಅಂದ್ರೆ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಹರಡುವಂಥ ಒಂದೇ ಸೊಳ್ಳೆ ಅದು. ಅದು ಚಲೋ ನೀರಲ್ಲಿ ಉತ್ಪತ್ತಿ ಆಗುತ್ತೆ. ಏನು ಮಾಡ್ತಪ್ಪ ಅಂದ್ರೆ ಒಂದು ಸೊಳ್ಳೆ ಒಂದು ಅದಕ್ಕೆ ರಕ್ತ ಬೇಕಾಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಸೊಳ್ಳೆಗೆ, ಫಿಮೇಲ್ ಮಸ್ಕಿಟೋಗೆ ರಕ್ತ ಬೇಕಾಗಿರುತ್ತೆ. ಯಾಕಂದ್ರೆ ಅದಕ್ಕೆ ವಂಶಾಭಿವೃದ್ಧಿ ಮಾಡೋಕ್ಕೆ ಮೊಟ್ಟೆ ಇಡಬೇಕಲ್ಲ, ಆ ಪ್ರೋಟೀನ್ ಮನುಷ್ಯರ ರಕ್ತದಲ್ಲಿ ಮತ್ತು ಪ್ರಾಣಿಗಳ ರಕ್ತದಲ್ಲಿ ಸಿಗೋದ್ರಿಂದ ಬಂದು ಸೊಳ್ಳೆ ಮನುಷ್ಯರನ್ನ ಕಚ್ಚುತ್ತೆ. ಕಚ್ಚಿ ಡೆಂಗ್ಯೂ ಹರಡುವಂಥ ಸೊಳ್ಳೆ ಏನು ಈಡಿಸ್ ಸೊಳ್ಳೆ ಅಂತ ಕರಿತೀವಿ, ಅದು ಶುದ್ಧ ನೀರಲ್ಲಿ ಬಂದು ಮೊಟ್ಟೆ ಇಡುತ್ತೆ. ಒಂದು ಸೊಳ್ಳೆ ನೀರಲ್ಲಿ 150ರಿಂದ 300 ಮೊಟ್ಟೆನ ಇಡುತ್ತೆ. ಮೊಟ್ಟೆ ಇಟ್ಟಂಥದ್ದು 1ರಿಂದ 3 ದಿನದಲ್ಲಿ ಬಾಲುಳಾಗಿ ಕನ್ವರ್ಟ್ ಆಗುತ್ತೆ. ಆ ಬಾಲುಳ ಇದ್ದಂಥದ್ದು ಎಗ್, ಲಾರ್ವಾ, ಪ್ಯೂಪಾ ಮತ್ತು ಅಡಲ್ಟ್ ಅಂತ ಕರೀತಾರೆ. ನಾಲ್ಕು ಹಂತ. ಮೊಟ್ಟೆ ಇಟ್ಟಿದ್ದು ಎಗ್ ಅಂತ ಕರೀತಾರೆ, ಬಾಲುಳನ ಲಾರ್ವಾ ಅಂತ ಕರೀತಾರೆ. ಪ್ಯೂಪಾ ಅಂದ್ರೆ ಲಾರ್ವಾ ಇದ್ದಂಥದ್ದು ನೀರಲ್ಲಿ ತನಗೆ ಆಹಾರ ಹುಡುಕಾಡುತ್ತೆ. ಹುಡುಕಾಡಿ ಮೀನಿನ ಗತೆ ಅದಕ್ಕೆ ಉಸಿರಾಡಕ್ ಬರಂಗಿಲ್ಲ. ಅದೇನ್ ಮಾಡ್ತಂದ್ರೆ ನೀರಿನ ತುದಿಗೆ ಬಂದು ಗಾಳಿ ಎಳ್ಕೊಂಡು ಮತ್ತೆ ಕೆಳಗೆ ಹೋಗಿ ಮತ್ತೆ ನೀರಲ್ಲಿ ಅದಕ್ಕೆ ಆಹಾರನ ಹುಡುಕುತ್ತೆ. ಅದಕ್ಕೆ ಲಾರ್ವಾ ಅಂತ ಕರೀತಾರೆ. ನೆಕ್ಸ್ಟ್ ಲಾರ್ವಾ ಹಂತದಿಂದ ಅದು ಪ್ಯೂಪಾ ಹಂತಕ್ಕೆ ಬರುತ್ತೆ. ಅವಾಗ ಏನ್ ಮಾಡುತ್ತೆ, ಅದು ಯಾವುದೇ ರೀತಿ ಆಹಾರ ಹುಡುಕಂಗಿಲ್ಲ, ತನ್ನ ಅಂಗಾಂಗಗಳ ಡೆವಲಪ್ಮೆಂಟ್ ಮಾಡ್ಕೊಳ್ಳುವಂಥ ಟೈಮ್ ಬಂದಿರುತ್ತೆ, ಅದು ಪ್ಯೂಪಾ ಅಂತ ಕರೀತಾರೆ. ನೆಕ್ಸ್ಟ್ ಪ್ಯೂಪಾದಿಂದ ಅದೇನಾಗುತ್ತೆ, ಸೊಳ್ಳೆಯಾಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು, ಪ್ರತಿಯೊಂದು ಮನೆಗೆ ಬಂದಾಗ ನಾವು ನೋಡಿದ್ವಿ, ಪ್ರತಿಯೊಂದು ಮನೆಯಲ್ಲಿ ಲಾರ್ವಾ ಕಂಡು ಬಂತು. ಈ ಲಾರ್ವಾದಿಂದ ಏನಾಗುತ್ತೆ, ನೀವು ಮನ್ಯಾಗ ಸಾಕೊಂಡ್ರೆ ಅಂದರೆ ಫ್ರಿಜ್ಜಿನ ಹಿಂಭಾಗದಲ್ಲಿ ನೀರು ನಿಂದಿರುತ್ತೆ, ಅದನ್ನ ನೋಡಬೇಕು. ನೆಕ್ಸ್ಟ್ ನೀವು ಬಳ್ಸಕ್ಕೆ ನೀರು ಇಟ್ಕೊಂಡಿರ್ತೀರಿ, ದನ ಕುಡಿಯೋಕೆ ನೀರು ಇಟ್ಕೊಂಡಿರ್ತೀರಿ, ಸ್ನಾನಕ್ಕಂತ ಇಟ್ಕೊಂಡಿರ್ತೀರಿ. ಪ್ರತಿಯೊಂದನ್ನು ಸೊಳ್ಳೆ ಸತೆ ಕೋಲಾರ್ದಂಗೆ ಮುಚ್ಚಿಡ್ಬೇಕು. ಸ್ವಲ್ಪ ಸೊಳ್ಳೆ ಹೋಗಕ್ಕೆ ಜಾಗ ಬಿಟ್ರೆ ಅಂದರೆ ಸೊಳ್ಳೆ ಬಂದು ಏನು ಮಾಡುತ್ತೆ, ಮೊಟ್ಟೆ ಇಡುತ್ತೆ. ಒಂದು ಸೊಳ್ಳೆ ಎಷ್ಟು ಮೊಟ್ಟೆ ಇಡುತ್ತೆ ರೀ? ಎಷ್ಟು ಮೊಟ್ಟೆ ಇಡ್ತೈತಿ? 150ರಿಂದ 300 ಮೊಟ್ಟೆ ಇಡುತ್ತೆ. ಆ ಇಟ್ಟಂಥ ಮೊಟ್ಟೆ ಏನಾಗ್ತೈತಿ, ನೆಕ್ಸ್ಟ್ ಲಾರ್ವಾ ಆಗ್ತವೆ, ಲಾರ್ವಾ ಪ್ಯೂಪ ಆಗುತ್ತೆ, ನೆಕ್ಸ್ಟ್ ಸೊಳ್ಳೆ ಆಗಿ ಪರಿವರ್ತನೆ ಆಗುತ್ತೆ. ಒಂದು ಸೊಳ್ಳೆ ಮೊಟ್ಟೆ ಇಟ್ಟಿದ್ದು 1ರಿಂದ 15 ದಿನದೊಳಗಾಗಿ ಮತ್ತೆ ಅದು ಮರಿಯಾಗಿ ಪರಿವರ್ತನೆ. ಅದಕ್ಕೆ ನಾವೇನು ಮಾಡ್ತಿದ್ವಿ, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಡ್ರೈ ಡೇ ಅಂತ ಆಚರಣೆ ಮಾಡ್ತಾ ಇದೀವಿ. ಈ ಡ್ರೈ ಡೇ ಅಲ್ಲಿ ಏನು ಮಾಡ್ಬೇಕಂದ್ರೆ, ನೀವೆಲ್ಲ ನೀರಿನ ಪರಿಕರಗಳನ್ನು ಮಂಗಳವಾರ ಅಂತ ಮಂಗಳವಾರ ಎಲ್ಲ ತೊಳೆದು ಚೆಂದಾಗಿ ಒಣಗಿಸಿ ತುಂಬಿಟ್ಕೋಬೇಕು. ಅವಾಗೇನಾದ್ರು ಮಿಸ್ಟೇಕ್ ಆಗಿ ತಪ್ಪಿತ್ತಪ್ಪ ಅಂದರೆ ಶುಕ್ರವಾರ ಅಂತ ಕಡ್ಡಾಯವಾಗಿ ಏನು ಮಾಡ್ಬೇಕು, ನೀವು ನೀರಿನ ಪರಿಕರಗಳನ್ನೆಲ್ಲ ಕ್ಲೀನಾಗಿ ತೊಳೆದು ಅದನ್ನು ಒಣಗಿಸಿ ಆಮೇಲೆ ನೀರು ಹಾಕಬೇಕು. ನೀರು ಹಾಕಿದ ಮೇಲೆ ಕೂಡ ಅದನ್ನ ಏನು ಮಾಡಬೇಕು, ಕ್ಲೀನಾಗಿ ಮುಚ್ಚಿಡಬೇಕು. ಯಾವ ರೀತಿ ಅಂದ್ರೆ ಹೇಳಿದ್ನಲ್ಲ ನಾನು, ಸೊಳ್ಳೆ ಸತೆ ಒಳಗೆ ಹೋಗಲ್ಲ. ಆ ರೀತಿ ಮುಚ್ಚಿಟ್ರೆ ಅಂದರೆ ನಿಮ್ಗೆ ಸೊಳ್ಳೆ ಉತ್ಪತ್ತಿ ಆಗಲ್ಲ, ನಿಮಗೆ ಡೆಂಗ್ಯೂ ಜ್ವರ ಬರಂಗಿಲ್ಲ. ಯಾವ ರೀತಿ ಸೊಳ್ಳೆ ಮೊಟ್ಟೆ ಇಡುತ್ತೆ ನೀರಲ್ಲಿ, ನಾವೆಲ್ಲ ಮನೆಯಾಗ ಹೇಳ್ತೀವಿ. ಮನೆಗೆ ಬಂದಾಗ ಏನು ಅನ್ಕೊಂತೀರಿ, ಇಲ್ರಿ ಮ್ಯಾಲೆ ಅಟ್ಟದ ಮೇಲೆ ನಿಂತ್ರೆ ಧೂಳು ಬಿದ್ದೈತ್ರಿ, ಅದಕ್ಕೆ ಹುಳ ಆಗ್ಯಾವ. ಪ್ರತಿಯೊಬ್ಬರು ಬಾಯಾಗಿದೆ. ಯಾಕಂದ್ರೆ ಅವ್ರಿಗೆಲ್ಲರಿಗೂ ಸೊಳ್ಳೆ ಮೊಟ್ಟೆ ಇಡೋದ್ರಿಂದ ಇದು ಬಾಲುಳ ಹಾಕತ್ತನ್ನೋದು ಗೊತ್ತಿಲ್ಲ. ಅದಕ್ಕೆ ಇದನ್ನು ವಿಡಿಯೋ ಮುಖಾಂತರ ತೋರಿಸ್ಬೇಕಂತ ನಿಮಗೆ ವಿಡಿಯೋ ಹಚ್ತಾ ಇದ್ದೀನಿ ನೋಡ್ರಿ. ಚಿಪ್ ಇರ್ಬೋದು, ಒಂದು ಸಣ್ಣ ತೆಂಗಿನ ಚಿಪ್ಪಲ್ಲಿ ಕೂಡ ನೀರು 15 ದಿನದ ಮಟ್ಟ ನೀರು ನಿಂತಿತ್ತಂದ್ರೆ ಸೊಳ್ಳೆ ಮೊಟ್ಟೆ ಇಡುತ್ತೆ ಮತ್ತು ಮರಿ ಮಾಡುತ್ತೆ. ಸೊಳ್ಳೆ ಬಂದು ನೀರಿನ ಮೇಲೆ ಕುತ್ಕೊಂತು, ಕುತ್ಕೊಂತ್ರೆ ಕುಂತು ಒಂದು ಸೊಳ್ಳೆ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಮಾಡ್ತದೆ. 150ರಿಂದ 300 ಮೊಟ್ಟೆನ ಇಡ್ತದೆ. ಇಡ್ತಾ ಇದ್ದೇನಾ? ಇಟ್ಟಂತ ಮೊಟ್ಟೆ ಏನಾಕವು, ನೀರಿನ ಕೆಳಭಾಗಕ್ಕೆ ಹೋಗಿ ಅಂಟ್ಕೊಂತಾವ. ಹೌದಾ? ನೀರಿನ ಪೂರ ಕೆಳಭಾಗಕ್ಕೆ ಹೋಗಿ ಅಂಟ್ಕೊಂತಾವ. ಹೌದಾ? ಕೆಳಭಾಗಕ್ಕೆ ಹೋತಾ ಏನ್ ಅನ್ಕೊಂತಾರೆ, ನಾವು ನಿನ್ನೆರ ಚೆಲ್ಲೇವ್ರಿ ಮತ್ತು ನೀರು ಹಾಕ್ಯಾವ್ರಿ, ಬಾಲುಳ ಆಗೈತಿ, ಮೊಟ್ಟೆ ಇಟ್ಟಿದ್ದು ಅಂಟ್ಕೊಂಡಿರ್ತೈತೆ. ಅದು ಯಾವಾಗ ಸಾಯ್ತೈತೆ ಅಂದ್ರೆ ಆಸಿಡ್ ಹಾಕಿ ತೊಳೆದಾಗ ಅಥವಾ ಕ್ಲೀನಾಗಿ ಸುಣ್ಣ ಹಚ್ಚಿದ್ರೆ ಅಷ್ಟೇ ಅದು ಮೊಟ್ಟೆ ಸಾಯುತ್ತೆ, ಇಲ್ಲಿಕ್ರೆ ಸಾಯಂಗಿಲ್ಲ. ಬರೀ ನೀರು ಚೆಲ್ಲಿ ತುಂಬಿದ್ರೆ ಮತ್ತು ಅದೇನಾಕತಿ, ಇಲ್ಲ ಎಗ್ ಒಡೋದು. ಈಗ ಏನಾಯ್ತು, ಈಗ ಬಾಲುಳ ಆಯ್ತು. ಅದಕ್ಕೆ ಲಾರ್ವಾ ಅಂತ ಕರೀತಾರೆ. ಈ ಬಾಲುಳಕ್ಕೆ ಏನಪ್ಪಾ ಅಂದ್ರೆ ಮೀನಿನ ಜೊತೆ ನೀರಲ್ಲಿ ಉಸಿರಾಡಕ್ ಬರಂಗಿಲ್ಲ. ಅದಕ್ಕೆ ಏನ್ ಮಾಡ್ತದೆ, ಅದು ನೀರಿನ ಮೇಲ್ಭಾಗಕ್ಕೆ ಬರ್ತದೆ. ಕೆಳಗಿದ್ದಿದ್ದು, ಕೆಳಗಡೆ ಇದ್ದಿದ್ದು ನೀರಿನ ಮೇಲ್ಭಾಗಕ್ಕೆ ಬಂದು ಇಲ್ಲಿ ನೋಡ್ರಿ, ಇಲ್ಲಿ ಸ್ಪೈನ್ ಟ್ಯೂಬ್ ಅಂತ ಕರೀತಾರೆ. ಈ ಟ್ಯೂಬ್ ಮುಖಾಂತರ ಅದೇನ್ ಮಾಡ್ಕೊಂತೈತಿ, ಗಾಳಿ ತಗೊಂತೈತಿ, ಗಾಳಿ ಎಳ್ಕೊಂತೈತಿ. ಹೌದಾ? ಗಾಳಿ ಎಳ್ಕೊಳಕಂತೈತಿ ಇಲ್ಲೇ. ಅದಕ್ಕೆ ನೀವೇನ್ ಮಾಡ್ಬೇಕು, ನಿಮ್ಮ ಮನೆ ಆಜು ಬಾಜು ಏನಾದ್ರೂ ಮಳಿ ನೀರು ನಿಂತ್ಕೊಂಡಿತ್ತಪ್ಪ ಅಂದ್ರೆ ಅವಾಗ ಏನ್ ಮಾಡ್ರಿ, ಸುಟ್ಟ ಆಯಿಲ್ ಇರ್ತದೆ ಮನ್ಯಾಗ, ಆ ಸುಟ್ಟ ಆಯಿಲ್ ಆಜು ಬಾಜು ಗುಂಡಿತ್ತಂದ್ರೆ ಅದ್ರಾಗ ಹಾಕಿದ್ರೆ ಅಂದ್ರೆ ಇದು ಲಾರ್ವಾ ಸಾಯ್ತದೆ. ಬಟ್ ನಿಮ್ಮ ಬಳಸುವಂತ ನೀರಲ್ಲಿ ಹಾಕ್ಬೇಡ್ರಿ, ಅದನ್ನ ತೊಳೆದು ಚೆಲ್ರಿ. ಇದನ್ನ ಪ್ಯೂಪಾ ಅಂತ ಕರಿತೀವಿ. ಈಗ ಏನಾಗೈತದ, ಆಹಾರ ಹುಡುಕುದು ಬಿಟ್ಟೈತಿ, ಈಗ ಬಿಟ್ಟು ರೆಸ್ಟ್ ಮಾಡ್ತಾ ಇದೆ. ಇದಕ್ಕೆ ಇವಾಗ ಏನಾಗ್ತಾ ಇದೆ ಅಂದ್ರೆ ಸೊಳ್ಳೆಗೆ ಯಾವ ರೀತಿ ಕಣ್ಣು ರೆಕ್ಕೆ ಎಲ್ಲ ಡೆವಲಪ್ ಆಗ್ತಾ ಇದೆ ನೋಡ್ರಿ. ನೋಡ್ರಿ, ಕಣ್ಣು ಡೆವಲಪ್ ಆಯ್ತು, ಆಂಟಿನ ಡೆವಲಪ್ ಆಯ್ತು, ಮತ್ತೆ ರೆಕ್ಕೆ ಡೆವಲಪ್ ಆಯ್ತು ಸೊಳ್ಳೆಗೆ. ಇದು ಹೊಟ್ಟೆ ಸೊಳ್ಳೆದು, ಲೆಗ್ಸ್ ಡೆವಲಪ್ ಆಯ್ತು, ಕಾಲುಗಳು ಮತ್ತೆ ಅದ್ರ ಹೊಟ್ಟೆ ಎಲ್ಲ ಡೆವಲಪ್ ಆಯ್ತು. ಈಗ ನೋಡ್ರಿ, ಯಾವ ರೀತಿ ಹಾವು ಪೊರೆ ಬಿಡ್ತದಲ್ಲ ಆ ರೀತಿ ಪೊರೆ ಬಿಟ್ಟು ಸೊಳ್ಳೆ ಏನಾಗ್ತಾ ಇದೆ, ಪ್ಯೂಪಾದಿಂದ ಅಡಲ್ಟ್ ಆಗ್ತಾ ಇದೆ, ಅಂದ್ರೆ ಸೊಳ್ಳೆಯಾಗಿ ಪರಿವರ್ತನೆ ಆಗ್ತಾ ಇದೆ.
ಹೊರಗೆ
ಹೌದಾ?
ಮತ್ತೆ ಇದೇ ಸೊಳ್ಳೆ ಏನ್ ಮಾಡ್ತತಿ? ಅದರಲ್ಲಿ ವಿಶೇಷವಾಗಿ ಹೆಣ್ಣು ಸೊಳ್ಳೆ ಮನುಷ್ಯರನ್ನ ಬಂದು ಕಚ್ಚಿ ಮತ್ತೆ ಮರಿ ಮಾಡ್ತದೆ. ಅದಕ್ಕೆ ನೀವು ನೀರ್ ಏನ್ ಮಾಡ್ಬೇಕು?
ಸ್ವಚ್ಛ.
ಸ್ವಚ್ಛಾಗಿ ತೊಳಿದಷ್ಟೇ ಅಲ್ಲ, ಏನ್ ಮಾಡ್ಬೇಕು ನೋಡ್ರಿ, ಮತ್ತೆ ಸೇಮ್, ಮತ್ತೆ ಸೊಳ್ಳೆ ಯಂತ್ರ ಮೊಟ್ಟೆ ಇಡ್ತತಿ, ಮೊಟ್ಟೆ ಇಟ್ಟಿದ್ ಲಾರ್ವಾ ಆಕತಿ, ಲಾರ್ವಾದಿಂದ ಪ್ಯೂಪ ಆಕತಿ, ಪ್ಯೂಪದಿಂದ ಮತ್ತೆ ಸೊಳ್ಳೆ ಆಗಿ ಪರಿವರ್ತನೆ ಆಗುತ್ತೆ. ಒಂದು ತಿಂಗಳಲ್ಲಿ ಒಂದು ಸೊಳ್ಳೆ ಎಷ್ಟು ಸಲ ಮರಿ ಮಾಡ್ತತಿ? 2 ಸಲ ಮರಿ ಮಾಡ್ತತಿ. ಒಂದು ಸೊಳ್ಳೆ ಮೊಟ್ಟೆ ಇಟ್ಟಿದ್ದು 15 ದಿನದೊಳಗೆ ಮರಿ ಆಗ್ತದೆ. ಮತ್ತೆ ಅದೇನಾಗುತ್ತೆ, ಸೊಳ್ಳೆ ಮತ್ತೆ ಮತ್ತೆ ಮೊಟ್ಟೆ ಇಡ್ತದೆ, ಮತ್ತೆ 15 ದಿನದೊಳಗೆ ಮತ್ತೆ ಮರಿ ಆಗ್ತದೆ. ಅದಕ್ಕೆ ಒಂದು ತಿಂಗಳಲ್ಲಿ 2 ಸಲ ಸೊಳ್ಳೆ ಮರಿ ಮಾಡೋದ್ರಿಂದ ಸೊಳ್ಳೆಗಳೇನಾಗ್ಯಾವು? ಸಿಕ್ಕಾಪಟ್ಟೆ ಆಗ್ಯಾವು. ಎಲ್ಲ ಕಡೆ ಸೊಳ್ಳೆ ಇಲ್ಲ ಜಾಗ ಯಾರ್ದಾರ ಐತಾ? ಯಾರ್ದಾರ ಮನೆ ಸೊಳ್ಳೆ ಇಲ್ಲ ಅಂತೀರಿ? ಕೈ ಎತ್ತಿರಿ ನೋಡೋಣ. ಎಲ್ಲಾರ ಮನ್ಯಾಗ ಅದ. ಅದಕ್ಕೆ ಎಲ್ಲಾರ್ಗಿ ಡೆಂಗ್ಯೂ ಜ್ವರ ಬರೋದ್ ಬೇಡ. ಅದಕ್ಕೆ ನಾವು ಈ ಕಾರ್ಯಕ್ರಮ ಮಾಡಿ ನಿಮ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ನಮ್ಮ ಆಶಾ ಕಾರ್ಯಕರ್ತರು ಸಹ ಮನೆ ಮನೆಗೆ ಬಂದು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು? ಲಾರ್ವಾ ಆಗ್ಲಾರ್ದಂಗೆ ಮುಂಜಾಗ್ರತೆಯನ್ನು ವಹಿಸ್ಬೇಕು.
ತೊಳೆದು ಹಾಕ್ತೀವಿ ನಾವು, ತೊಳೆದು.
ಎಲ್ಲ ಕಾಣಿಸ್ತಾ ಇದೆ. ಇದು ಸೊಳ್ಳೆಗೆ ಏನಂತಾರೆ? ಟೈಗರ್ ಮಸ್ಕಿಟೋ ಅಂತ ಕರೀತಾರೆ. ಯಾಕಂದ್ರೆ ಸೊಳ್ಳೆ ಮೈ ಮೇಲ್ಗಡೆ ಏನಿರ್ತಾವಂದ್ರೆ, ಹುಲಿ ಮೈ ಮೇಲ್ಗಡೆ ಹೆಂಗ್ ಪಟ್ಟೆ ಇರ್ತಾವಲ್ಲ ಹಂಗ ಇದಕ್ಕೆ ಕಪ್ಪು ಸೊಳ್ಳೆಗಳ ಮೇಲೆ, ಸೊಳ್ಳೆ ಮೇಲ್ಗಡೆ ಬಿಳಿ ಪಟ್ಟೆ ಇರ್ತಾವೆ.
ಹ್ಞೂ ಸರ್.
ಇದು ವಿಶೇಷವಾಗಿ ಹಗಲು ಹೊತ್ತಲ್ಲೇ ಕಚ್ಚುತ್ತೆ. ಹಗಲು ಹೊತ್ತಲ್ಲಿ ಮನ್ಯಾಗ ಯಾರು ಇರ್ತೀರಿ?
ಸಣ್ಣ ಮಕ್ಕಳು, ವಯಸ್ಸಾದವರು.
ವಯಸ್ಸಾದವ್ರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ಹೌದಾ? ನೋಡ್ರಿ, ನಿಜವಾದ ಮೊಟ್ಟೆ ಇದು. ಮೊಟ್ಟೆ ಅಂದ್ರೆ ಲಾರ್ವಾ ಆಗ್ತಾ ಇದೆ. ಹೆಣ್ಮಕ್ಳು ಇರ್ತಾರೆ, ಸಣ್ಣ ಮಕ್ಳು ಇರ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು ನೀವು? ಹಗಲು ಹೊತ್ತಲ್ಲಿ ಓಡೋಮಾಸ್ ಕ್ರೀಮ್ ಅಂತ ಬರುತ್ತೆ. ಆ ಓಡೋಮಾಸ್ ಕ್ರೀಮ್ನ ಕೈಗೆ ಕಾಲಿಗೆ ಹಚ್ಕೋಬೇಕು. ಮಕ್ಕಳನ್ನ ಅಂಗನವಾಡಿಗೆ ಕಳಿಸ್ತಿದ್ರೆ ಅವ್ರಿಗೂ ಕೂಡ ಹಚ್ಚಿ ಕಳಿಸ್ಬೇಕು. ಇವನ್ ಸ್ಕೂಲಿಗೆ ಹೋದ್ರು ಕೊಬ್ಬರಿ ಎಣ್ಣೆ ಅಷ್ಟೇ ನಡೆಯಂಗಿಲ್ಲ.
ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ನಡಿತೈತಿ ಸರ್.
ಕೊಬ್ಬರಿ ಎಣ್ಣೆಯಲ್ಲಿ ಬೇವಿನ ಎಣ್ಣೆ ಮಿಕ್ಸ್ ಮಾಡ್ಬೇಕು.
ಬೇವಿನ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಿದ್ರೆ ನಡಿತೈತಿ.
1% ಬೇವಿನ ಎಣ್ಣೆ, 3% ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಬೇಕು. ಡೈರೆಕ್ಟ್ ಬೇವಿನ ಎಣ್ಣೆನ ಹಚ್ಚಂಗಿಲ್ಲ.
ಹ್ಞೂ.
1% ಬೇವಿನ ಎಣ್ಣೆ, 3% ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಬೇಕು. ಇಲ್ಲ ಅಂದ್ರೆ 30 ರೂಪಾಯಿ ಕೊಟ್ಟರೆ ಓಡೋಮಾಸ್ ಕ್ರೀಮ್ ರೆಡಿಮೇಡ್ ಸಿಗ್ತದೆ, ಅದನ್ನು ಕೂಡ ಹಚ್ಕೋಬೋದು. ಹೌದು ರೀ, ನಿಜವಾದ ಲಾರ್ವಾ ಇದು. ಆಗಲೇ ಚಿತ್ರ ಐತಿ, ಅನಿಮೇಷನ್. ಇದು ನಿಜವಾದ ಲಾರ್ವಾ. ಲಾರ್ವಾದಿಂದ ಈಗ ನೋಡ್ರಿ ಸೊಳ್ಳೆ ಆಗ್ತಾ ಇದೆ ನೋಡ್ರಿ. ನಿಜವಾಗಿ ಸೊಳ್ಳೆಗೆ ಕಣ್ ಡೆವಲಪ್ ಆಗೈತೆ ನೋಡ್ರಿ. ಲಾರ್ವಾಕ್ಕೆ ಕಾಣಿಸ್ತತ್ರೆ? ಈ ಲಾರ್ವಾ ಇದ್ದಂಥದ್ದು ಈಗ ಏನಾಗುತ್ತೆ? ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ. ಆಗ್ತಾ ಇದೆ ನೋಡ್ರಿ. ಇದನ್ನ ಪ್ಯೂಪಾ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ನೋಡ್ರಿ, ರೆಕ್ಕೆ ಎಲ್ಲ ಡೆವಲಪ್ ಆಗೈತಿ, ಹೊಟ್ಟೆ ಡೆವಲಪ್ ಆಗೈತಿ, ಕಣ್ಣು ಡೆವಲಪ್ ಆಗೈತಿ. ಈಗ ಅದರಿಂದ ಏನಾಗುತ್ತೆ? ಈಗ ಸೊಳ್ಳೆ ಆಗುತ್ತೆ. ನೋಡ್ರಿ, ಆಯ್ತಾ? ಆತ್ರಿ. ಇಲ್ಲೆಲ್ಲ ಸೈಡ್ ಲಾರ್ವಾ ಅಡ್ಡಾಡಕತ್ತಾವ ನೋಡ್ರಿ. ಹೌದಾ?
ನಮ್ಮ ನೀರಾಗ ಮಾಡ್ತೇವೆ ಇಷ್ಟು ಕೆಲಸ ಅವು.
ಆಯ್ತಾ?
ತುಂಬಿದ ನೀರಾಗ ಮನ್ಯಾಗಿದ್ದ.
ಅದಕ್ಕೆ ದಯಮಾಡಿ ನೀವೆಲ್ಲರೂ ಇದನ್ನ ಮುಂಜಾಗ್ರತೆ ವಹಿಸ್ಬೇಕು. ನೆಕ್ಸ್ಟ್ ಯಾರಿಗೆ ಜ್ವರ ಬರಲಿ, ರಕ್ತ ಪರೀಕ್ಷೆನ ಮಾಡಿಸ್ಬೇಕು. ಹಂಗೇನಾರ ನಿಮ್ಗೆ ಜ್ವರ ಬಂದಿದ್ದು ಕಂಡು ಬಂದರೆ ಆಶಾ ಕಾರ್ಯಕರ್ತರಿಗೆ ಹೇಳ್ರಿ, ಅವ್ರವ್ರು ಹೇಳ್ತಾರೆ ನಮಗೆ. ನಿಮ್ಗೆ ರಕ್ತ ಪರೀಕ್ಷೆಯನ್ನು ಮಾಡಿ ಅದೇನು ಜ್ವರ ಅನ್ನೋದನ್ನ ಕಂಡು ಹಿಡಿತೀವಿ. ನೆಕ್ಸ್ಟ್, ಹೌದಾ? ಕಾಣ್ತಾ ಸೊಳ್ಳೆ? ಏಡಿಸ್ ಮಸ್ಕಿಟೋ ಇದು. ಬ್ಲ್ಯಾಕ್ ಕಲರ್ ಸೊಳ್ಳೆ ಇರ್ತದೆ, ಮೈ ಮೇಲೆ ಬಿಳಿ ಪಟ್ಟಿ ಇರ್ತದೆ. ನಾವು ಹೇಳಿದ್ರಲ್ಲಿ ನಿಮ್ಗೆ ಏನಾರ ಡೌಟ್ ಐತೆ? ಏನಾರ ಡೌಟ್ ಇದ್ರೆ ಕೇಳಿ. ಇಷ್ಟೊತ್ತು ಮಾಹಿತಿ ಹೇಳಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಅಂಗನವಾಡಿ ಟೀಚರ್ಗೂ ಕೂಡ ಧನ್ಯವಾದ. ನಮ್ಮ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟರು. ಮತ್ತು ಆಶಾ ಕಾರ್ಯಕರ್ತರಿಗೂ ಕೂಡ ಧನ್ಯವಾದ.